ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಇವತ್ತು ನಾನು ಹೊಲದಲ್ಲಿ ಸಿಗೋ ಅಂಥ ಅಣಬೆ ಸಾರನ್ನು ಯಾವ ರೀತಿ ಮಾಡೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಆಗೋವಷ್ಟು ಅಣಬೆ ನಮ್ಮ ಹೊಲದಲ್ಲೇ ಸಿಕ್ಕಿತ್ತು. ನಾಟಿ ಅಣಬೆ ಸಾರು ತುಂಬಾ ರುಚಿಯಾಗಿರುತ್ತೆ. ನಾವು ಮಾಮೂಲಿಯಾಗಿ ಫಾರಮ್ ಅಣಬೆ ತರ್ತೀವಲ್ವ, ಬೆಳೆದಿರೋ ಅಂಥದ್ದು, ಅದಕ್ಕಿಂತ ಈ ಸಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆಯೇ ಇದು ಕೀಳಬೇಕಾದ್ರೆ ನೋಡಿ ಅದ್ರ ಬೇರು ಕೂಡ ಎಷ್ಟು ಉದ್ದುದ್ದವಾಗಿ ಬಂದಿದೆ ಅಂತ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕು. ಯಾಕಂದರೆ ಇವಾಗ ಮಳೆಗಾಲ ಅಲ್ವಾ, ಮಳೆ ಬಂದು ಇದಕ್ಕೆಲ್ಲ ತುಂಬ ಮಣ್ಣೆಲ್ಲ ಕಚ್ಕೊಂಡಿರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನಾವು ಮುಂಚೆನೇ ಇದನ್ನು ತೊಳ್ಕೊಳೋದಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಈ ಅಣಬೆ ಒಂದೊಂದೆಲ್ಲ ಅರಳಿರುತ್ತೆ ಅಲ್ವಾ, ಅದರೊಳಗಡೆ ಎಲ್ಲ ಇದರಲ್ಲಿರುವಂಥ ನುಸಿ ಮಣ್ಣು, ಆ ಥರ ಚಿಕ್ಕ ಚಿಕ್ಕ ಮಣ್ಣಿನ ಕಣಗಳೆಲ್ಲ ಹೋಗ್ಬಿಟ್ಟು ಅದರೊಳಗಡೆ ಸೇರಿಕೊಳ್ಳುತ್ತೆ. ಸೊ ಹಾಗಾಗಿ ದೊಡ್ಡ ದೊಡ್ಡದಾಗಿ ನಾವು ಎಷ್ಟಾಗುತ್ತೋ ಅಷ್ಟನ್ನು ನೀರು ಹಾಕ್ದಿರ ಇದೇ ಥರ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಈಗ ಈ ಕ್ಲೀನ್ ಮಾಡಿರೋದೆಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಬಿಡೋಣ. ಅದಾದಮೇಲೆ ಇಲ್ಲಿ ಇನ್ನೊಂದು ಅಣಬೆಲಿ ತೋರಿಸ್ತೀನಿ ನೋಡಿ. ಮೇಲ್ಗಡೆ ಒಂದು ನೋಡಿ ಈ ಥರ ಲೇಯರ್ ಇರುತ್ತೆ, ಅದಕ್ಕೆ ಜಸ್ಟ್ ಅದನ್ನು ಈ ಥರ ರಿಮೂವ್ ಮಾಡಿದ್ರೆ ಸಾಕು, ಸುಮಾರು ಮಣ್ಣು ಅದರೊಳಗಡೆನೆ ಬಂದುಬಿಡುತ್ತೆ. ಅದಾದಮೇಲೆ ನೀಟಾಗಿ ಇನ್ನು ಮಿಕ್ಕಿ ಕೆಳಭಾಗದಲ್ಲಿರೋ ಅಂಥದ್ದನ್ನೆಲ್ಲ ನೋಡಿಕೊಂಡು ನಾವು ಕ್ಲೀನ್ ಮಾಡ್ಕೋಬೇಕು. ಇದಕ್ಕೆ ಸುಮ್ಮ ಸಾಂಬಾರೇನೋ ಒಂದು ಐದು ನಿಮಿಷದಲ್ಲಿ ಮುಗಿದೋಗ್ಬಿಡುತ್ತೆ ಸ್ನೇಹಿತರೆ. ಇದು ಕ್ಲೀನ್ ಮಾಡ್ಕೊಳ್ಳೋದೇ ತುಂಬ ಹೊತ್ತು ಹಿಡಿಸುತ್ತೆ. ಕೆಲವರು ತೊಗೊಂಡೋಗಿ ಡೈರೆಕ್ಟಾಗಿ ನೀರಿಗೆ ಹಾಕ್ಬಿಡ್ತಾರೆ. ಆ ಮಣ್ಣೆಲ್ಲ ಇದರೊಳಗಡೆ ಅಳ್ಕೊಂಡಿರೋ ಅಣಬೆ ಒಳಗೆಲ್ಲ ಸೇರಿಕೊಂಡು ತಿನ್ನಬೇಕಾದ್ರೆ ಬರೀ ಮಣ್ಣು ಮಣ್ಣು ಕರಕರ ಅಂತ ಸಿಗ್ತಾ ಇರುತ್ತೆ. ಸೊ ಹಂಗೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನಮ್ಮ ಮನೇಲೆಲ್ಲ ನಮ್ಮಮ್ಮ ಅಣಬೆ ಸಿಕ್ಕಿದ್ರೆ ಇದೇ ಥರ ಕ್ಲೀನ್ ಮಾಡ್ಕೊಳ್ಳೋದು ಫಸ್ಟು. ಹೀಗೇ ನಾನು ಎಲ್ಲ ಅಣಬೆನೂ ಕ್ಲೀನ್ ಮಾಡಿ ಇಟ್ಕೋತೀನಿ. ಈಗಲೂ ಕೂಡ ನಾವು ಈಗಲೂ ಅಣಬೆನ ತೊಳ್ಕೊಳೋದಕ್ಕೆ ಹೋಗಬಾರ್ದು. ಇನ್ನೇನು ನಾವು ಅಡುಗೆನ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದ್ಕೊಂಡಾಗ ಮಸಾಲೆ ಎಲ್ಲ ರುಬ್ಕೊಂಡು ಆಮೇಲೆ ನಾವು ಇದನ್ನು ತೊಳ್ಕೊಬೇಕಾಗುತ್ತೆ. ಇಲ್ಲಾಂದರೆ ಅದರೊಳಗಡೆ ಎಲ್ಲ ಜಾಸ್ತಿ ನೀರು ಸೇರ್ಕೊಂಡ್ಬಿಡುತ್ತೆ, ಸಾಂಬಾರೆಲ್ಲ ನೀರು ನೀರು ಥರ ಆಗಿಬಿಡುತ್ತೆ. ಹಾಗಾಗಿ ಫಸ್ಟು ಕ್ಲೀನ್ ಮಾಡಿಬಿಟ್ಟು ಸೈಡಿಗೆ ಇಟ್ಕೊಂಡ್ಬಿಟ್ಟು ಇರಬೇಕು. ಅದಾದಮೇಲೆ ಈಗ ಮಸಾಲೆನ ರುಬ್ಕೊಳ್ಳೋಣ. ಇಲ್ಲಿ ಮಸಾಲೆನೂ ಅಷ್ಟೇ ಜಾಸ್ತಿ ಜಾಸ್ತಿ ಹಾಕ್ಕೋಬಾರ್ದು. ಅಣಬೆ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಮಸಾಲೆನ ಹಾಕ್ಕೋಬೇಕಾಗತ್ತೆ. ಇಲ್ಲಿ ನಾನು ಒಂದು ಹತ್ತು ಚಿಕ್ಕ ಚಿಕ್ಕದು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಪೀಸು ಮತ್ತು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಗೆಡ್ಡೆನೂ ಇಲ್ಲ ಸ್ನೇಹಿತರೆ ಬೆಳ್ಳುಳ್ಳಿ, ಇದು ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೆಟೊನ ಹಾಕೋತಾ ಇದ್ದೀನಿ. ಟೊಮೆಟೊ ಕೂಡ ಅಷ್ಟೇ, ಒಂದು ಜಾಸ್ತಿನೇ ಆಯಿತು ಅಂತ ಅನ್ನಿಸ್ತು ನನಗೆ, ಅರ್ಧ ಹಾಕ್ಕೊಳ್ಳಿ ಸಾಕು, ಒಂದು ಹಾಕ್ಕೊಂಡ್ರೆ ಜಾಸ್ತಿನೇ ಆಗುತ್ತೆ.
ಈಗ ನಾನು ಇವಾಗ ಒಂದು ಹಾಕ್ಕೊಂಡೆ ಅಲ್ವಾ, ರುಬ್ಕೋಬೇಕಾದ್ರೆ ಒಂದು ಅರ್ಧ ತೆಗೆದಿಟ್ಬಿಟ್ಟಿದ್ದೆ, ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ನೋಡಿ ಈ ಮಸಾಲೆ ಎಲ್ಲ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಚಕ್ಕೆ, ಲವಂಗ, ಈ ಗಸಗಸೆ ಈ ಥರದ್ದೆಲ್ಲ ಸ್ಪೈಸಸ್ ಎಲ್ಲ ಏನೂ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದು ಎರಡು ಸ್ಪೂನು ಧನಿಯಾ ಪುಡಿನ ಹಾಕ್ಕೋತಾ ಇದ್ದೀನಿ. ಅಂದರೆ ಇದು ಚಿಕ್ಕ ಸ್ಪೂನು, ಅದಕ್ಕೆ ಎರಡು ಸ್ಪೂನ್ನ ಹಾಕ್ಕೊಂಡೆ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ನೀರು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಒಂದು ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಕೊಂಡು ಬಂದುಬಿಡೋಣ. ಈಗ ನೋಡಿ, ಈಗ ರುಬ್ಕೊಂಬಂದಿದ್ದಾಯ್ತಲ್ವ, ಮಸಾಲೆ ಈ ಥರ ರೆಡಿಯಾಗಿದೆ. ಆದಷ್ಟು ಸ್ವಲ್ಪ ಸ್ವಲ್ಪ ಮಸಾಲೆನ ರುಬ್ಕೋಬೇಕು ಇದಕ್ಕೆ. ಈಗ ಒಂದು ಪ್ಯಾನ್ನ ಬಿಸಿ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಎಣ್ಣೆನೂ ಅಷ್ಟೇ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಎಣ್ಣೆ ಬಿಸಿ ಆಗಿದ್ದಾದಮೇಲೆ ಇಲ್ಲಿ ಸ್ವಲ್ಪ ಸಾಸಿವೆನ ಹಾಕ್ಕೋತೀನಿ. ಸಾಸಿವೆ ಚಿಟಪಟ ಅಂತ ಅನ್ನೋದಕ್ಕೆ ಶುರು ಆದಮೇಲೆ ಒಂದು ಅರ್ಧ ಈರುಳ್ಳಿ ಏನು ಹೆಚ್ಚಾಗಿತ್ತು ಅಲ್ವಾ, ಅದೇ ಈರುಳ್ಳಿನ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ನಾವು ಚಿಕ್ಕ ಹುಡುಗರಿದ್ದಾಗ ಒಂದು ಅಥವಾ ಎರಡು ಅಣಬೆ ಸಿಕ್ಕಿದ್ರೂ ಯಾರೂ ವೇಸ್ಟ್ ಮಾಡ್ತಾ ಇರಲಿಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಅದನ್ನೇ ಅಂದರೆ ಈ ಥರ ಎಲ್ಲ ರುಬ್ಬಿ ಹಾಕ್ತಿರ್ಲಿಲ್ಲ. ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಹಾಕೊಂಬಿಟ್ಟು ಹಾಗೆಯೇ ಒಲೆ, ಅವಾಗೆಲ್ಲ ಒಲೆಯಲ್ಲೇ ಅಡುಗೆ ಮಾಡ್ತಾಯಿದ್ದಿದ್ದಲ್ಲ, ಸೌದೆ ಒಲೆಯಲ್ಲಿ, ಹಾಗೆ ಒಂದು ಚಿಕ್ಕ ಬಟ್ಲಿಗೆ ಹಾಕ್ಬಿಟ್ಟು ಇಟ್ಟು ಕುದಿಸ್ಬಿಟ್ಟು ಹಾಕ್ಕೊಂಡು ತಿನ್ನೋರು. ಅದು ಕೂಡ ತುಂಬ ಅಂದರೆ ತುಂಬಾ ರುಚಿಯಾಗಿರೋದು. ಈಗ ಈರುಳ್ಳಿ ಬೇಗ ಫ್ರೈ ಆಗಲಿ ಅಂತಂದು ಹೇಳಿಬಿಟ್ಟು ನಾನು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಈಗ ರುಬ್ಬಿರೋ ಅಂಥ ಮಸಾಲನ ಪ್ಯಾನ್ ಒಳಗಡೆ ಹಾಕೋತಾ ಇದ್ದೀನಿ. ಪೂರ್ತಿ ಮಸಾಲನ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ನೀರು ಹಾಕ್ದಂಗೆ ಹಾಗೇ ಗಟ್ಟಿಯಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಇಲ್ಲಿ ನಾವು ಮಸಾಲೆ ಏನು ಹುರ್ಕೊಂಡಿರ್ಲಿಲ್ಲ ಅಲ್ವಾ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಈ ಥರ ಫ್ರೈ ಮಾಡ್ತಾ ಇರೋಣ. ಇದು ಗಟ್ಟಿಯಾಗಿ ಸ್ವಲ್ಪ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋ ಥರ ಶುರುವಾಗಬೇಕು. ಅಲ್ಲಿವರೆಗೂ ಈ ಮಸಾಲೆನ ಫ್ರೈ ಮಾಡ್ಕೋಬೇಕಾಗತ್ತೆ.
ಹೀಗೇ ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಮಸಾಲೆ ಎಲ್ಲ ನೋಡಿ ಈ ಥರ ಗಟ್ಟಿಯಾಗುತ್ತೆ. ಆಗ ನಾವು ರುಬ್ಬಿರೋ ಅಂಥ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಪ್ಯಾನ್ಗೆ ಸೇರಿಸ್ಕೋಬೇಕಾಗತ್ತೆ. ನೋಡ್ಕೊಳ್ಳಿ, ನಿಮಗೆ ಸಾಂಬಾರು ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ, ತೆಳುವಾಗಿ ಬೇಕು ಅಂತಂದರೆ ಸ್ವಲ್ಪ ತೆಳ್ಳಗೆ ಹಾಕ್ಕೊಳ್ಳಿ. ಆದಷ್ಟು ನೀರನ್ನು ಸ್ವಲ್ಪ ನೋಡಿಕೊಂಡೇ ಹಾಕ್ಕೋಬೇಕಾಗತ್ತೆ. ಯಾಕಂದರೆ ಅಣಬಿಲಿ ನಾವು ಹೇಗೆ ತೊಳೆದ್ರೂ ಕೂಡ ಅದರಲ್ಲಿ ನೀರಿನ ಅಂಶ ಇದ್ದೇ ಇರುತ್ತೆ. ಸೊ ಹಾಗಾಗಿ ನೀರು ಹಾಕ್ಕೋಬೇಕಾದ್ರೆ ಸ್ವಲ್ಪ ನೋಡಿಕೊಂಡೇ ಹಾಕ್ಕೊಳ್ಳಿ. ಆಮೇಲೆ ಗಟ್ಟಿ ಅನಿಸಿದ್ರೆ ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಆಗುತ್ತೆ. ಈಗ ತೊಳೆದಿಟ್ಕೊಂಡಿರೋಂಥ ಅಣಬಿನ ಇದರೊಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಮಿಕ್ಸ್ ಮಾಡ್ತಾ ಇರಬೇಕಾದ್ರೆ ಎಷ್ಟು ಗಟ್ಟಿ ಇದೆ ಅಂತ ನಮಗೆ ಅನಿಸುತ್ತೆ. ಪೂರ್ತಿಯಾಗಿ ಮಿಕ್ಸ್ ಮಾಡಿ ನಾವು ಲಿಡ್ನ ಕ್ಲೋಸ್ ಮಾಡಿ ತೆಗೆದಾಗ ಆಲ್ಮೋಸ್ಟ್ ಎಲ್ಲ ಬೆಂದುಬಿಟ್ಟು ನೀರೆಲ್ಲ ಬಿಟ್ಕೊಂಡು ತೆಳ್ಳಗೆ ಆಗಿರುತ್ತೆ. ಹಾಗಾಗಿ ನೋಡಿಕೊಂಡು ನೀವು ನೀರನ್ನ ಸೇರಿಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೋತೀನಿ. ಟೇಸ್ಟ್ ನೋಡಿ ಉಪ್ಪು ಎಷ್ಟು ಹಾಕ್ಕೋಬೇಕು ಅಂತ ನೋಡಿಬಿಟ್ಟು ಹಾಕ್ಕೋಬೇಕಾಗತ್ತೆ. ಉಪ್ಪನ್ನು ಸೇರಿಸಿ ಆದಮೇಲೂ ಎಲ್ಲ ಇನ್ನೊಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಲಿಡ್ನ ಕ್ಲೋಸ್ ಮಾಡಬೇಕು. ನೋಡಿ, ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಆವಾಗಲೇ ಹೇಳಿದೆ ಅಲ್ವ, ಇವಾಗ ಸ್ವಲ್ಪ ಗಟ್ಟಿ ಇದೆ ಅಂತ ಅದು ಅನಿಸುತ್ತೆ. ಬೇಯ್ತಾ ಬೇಯ್ತಾ ಅದೆಲ್ಲ ಅಣಬೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ತುಂಬ ತೆಳ್ಳಗೆನೇ ಆಗುತ್ತೆ. ಇಲ್ಲಿ ನಾನು ಮುದ್ದೆಗೆ ಅಂತ ಮಾಡ್ಕೋತಾ ಇರೋದ್ರಿಂದ ಸ್ವಲ್ಪ ಗಟ್ಟಿಯಾಗೇ ಇರಲಿ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಡೆ ಜಾಸ್ತಿ ಅಣಬೆ ಸಾರಿಗೆ ಮುದ್ದೆನೇ ಮಾಡ್ಕೊಳ್ಳೋದು, ಚಪಾತಿ ಎಲ್ಲ ತುಂಬ ಕಡಿಮೆ ಮಾಡೋದು. ಬೇಕು ಅಂದರೆ ನೀವು ಚಪಾತಿ ಕೂಡ ಮಾಡ್ಕೋಬೋದು. ನೋಡಿ, ಈಗ ಅಣಬೆ ಸಾರು ರೆಡಿಯಾಗಿದೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.